Hi friends, welcome to Rudresh Kotenadu. ಸ್ನೇಹಿತರೆ, ನೀವೇನಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮತ್ತು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಸ್ನೇಹಿತರೆ ಸ್ನೇಹಿತರೆ ಇವತ್ತಿನ ದಿನ ನಾನು ಯಾವ ವಿಚಾರದ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂದ್ರೆ ಪಡಿತರ ಚೀಟಿ ಅಂದ್ರೆ ರೇಷನ್ ಕಾರ್ಡ್. ಸರ್, ಸುಮಾರು ಒಂದು ಹದಿನೈದು ವರ್ಷ ಆಯ್ತು ಸರ್, ನನಗೆ ರೇಷನ್ ಕಾರ್ಡೇ ಸಿಕ್ಕಿಲ್ಲ ಅಂತ ಕೆಲವ್ರು ಕೇಳ್ತಾ ಇದ್ರು. ಸರ್, ಇಲ್ಲ ಸರ್, ನಮ್ಮ ಮಕ್ಕಳನ್ನ ರೇಷನ್ ಕಾರ್ಡ್ಗೆ ಸೇರ್ಪಡೆ ಮಾಡಬೇಕು ಸರ್, ಯಾವಾಗ ಬಿಡ್ತಾರೆ ಸರ್ ಅಂತ ಕೇಳ್ತಾ ಇದ್ರು. ಹೌದು ಸ್ನೇಹಿತರೆ, ಇವತ್ತಿನ ದಿನ ಅಂದ್ರೆ ಎರಡನೇ ತಾರೀಕು ಏಳನೇ ತಿಂಗಳು ಮತ್ತೆ ಮೂರನೇ ತಾರೀಕು ಮತ್ತೆ ಏಳನೇ ತಿಂಗಳು ಅಂದ್ರೆ ಬೆಳಿಗ್ಗೆ ಹತ್ತು ಗಂಟೆಯಿಂದ ಹನ್ನೆರಡು ಗಂಟೆವರೆಗೂ ಹೊಸ ರೇಷನ್ ಕಾರ್ಡಿಗೆ ಅರ್ಜಿಯನ್ನ ಹಾಕೋದಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಮತ್ತೆ ಅದೇ ರೀತಿಯಾಗಿ ಮಧ್ಯಾಹ್ನ ಎರಡನೇ ತಾರೀಕು ಏಳನೇ ತಿಂಗಳು ಮತ್ತೆ ಮೂರನೇ ತಾರೀಕು ಏಳನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಂದ್ರೆ ಇವತ್ತು ಮತ್ತೆ ನಾಳೆ ಮಧ್ಯಾಹ್ನ ಎರಡು ಗಂಟೆಯಿಂದ ನಾಲ್ಕು ಗಂಟೆವರೆಗೂ ತಿದ್ದುಪಡಿ ಸೇರ್ಪಡೆಗೆ ಅವಕಾಶ ಕೊಟ್ಟಿದ್ದಾರೆ. ಯಾರನ್ನಾರು ಡಿಲೀಟ್ ಮಾಡಿಸ್ಬೇಕು ಡೆತ್ ಆದವ್ರನ್ನು, ಅಥವಾ ಯಾವಾರು ಮಕ್ಕಳನ್ನ ಸೇರ್ಪಡೆ ಮಾಡಬೇಕು, ಅಥವಾ ಹೊಸ ಮದುವೆ ಆಗಿರ್ತೀರ ತನ್ನ ಹೆಂಡತಿಯನ್ನ ಸೇರ್ಪಡೆ ಮಾಡಬೇಕು, ಅಥವಾ ತಮ್ಮ ಮಗಳು ಬೇರೆ ಕಡೆ ಮದುವೆ ಆಗೋಗಿರ್ತಾಳೆ ಅವಳನ್ನ ಡಿಲಿಟೇಷನ್ ಡಿಲೀಟ್ ಮಾಡಬೇಕು. ಆ ಎಲ್ಲ ಆಪ್ಷನ್ಗಳನ್ನು ಇವತ್ತು ಮತ್ತು ನಾಳೆ ಬಿಟ್ಟಿದ್ದಾರೆ. ಅಂದ್ರೆ ಎರಡನೇ ತಾರೀಕು ಮತ್ತೆ ಮೂರನೇ ತಾರೀಕು ಬಿಟ್ಟಿದ್ದಾರೆ ಸ್ನೇಹಿತರೆ. ದಯವಿಟ್ಟು ಇದನ್ನ ಸದುಪಯೋಗ ಪಡಿಸ್ಕೊಳ್ಳಿ. ಮತ್ತೆ ಕೆಲ ಗ್ರಾಮವನ್ನಲ್ಲಿ ಮಾತ್ರ ಮಾಡ್ತಾರೆ, ಅದನ್ನ ಬಿಟ್ಟು ಕರ್ನಾಟಕವನ್ನು ಬೆಂಗಳೂರನ್ನು ಇಷ್ಟು ಕಡೆ ಮಾಡ್ತಾರೆ. ಗ್ರಾಮವನ್ನುಗಳಲ್ಲಿ ಕೆಲವು ಕಡೆ ಸರ್ವರ್ ಇಶ್ಯೂ ಅಂದ್ರೆ ನೆಟ್ ಇಶ್ಯೂ ಇದ್ರೆ ಏನು ಮಾಡೋದಕ್ಕೆ ಬರೋದಿಲ್ಲ, ಮೊಬೈಲಲ್ಲಿ ಇಂಟರ್ನೆಟ್ ಕನೆಕ್ಟ್ ಮಾಡ್ಕೊಂಡಿದ್ರೆ. ಸೊ ಅವರೆಲ್ಲ ಕರ್ನಾಟಕವನ್ನಿಗೆ ಹೋಗಿ ಮಾಡಿಸ್ಬೇಕಾಗತ್ತೆ. ಗ್ರಾಮವನ್ನಲ್ಲೂ ಮಾಡ್ತಾರೆ, ಅಲ್ಲೂ ಕೂಡ ಮಾಡಿಸ್ಕೊಳ್ಳಿ. ಬಟ್ ಏನೇ ಅಂದ್ರು ಸರ್ವರ್ ಒಂದ್ ಸ್ವಲ್ಪ ಇಶ್ಯೂ ಇದೆ, ತುಂಬಾ ಲೇಟ್ ಆಗ್ತಾ ಇದೆ. ತಾಳ್ಮೆಯಿಂದ ಕಾದು ಮಾಡ್ಕೊಬೇಕು ಸ್ನೇಹಿತರೆ. ಆಗ್ಲಿಲ್ಲ ಅಂದ್ರೆ ಅವ್ರೇನು ಮಾಡೋದಕ್ಕೆ ಆಗೋದಿಲ್ಲ. ಯಾವುದೇ ಆಪರೇಟರ್ಗಳು ಸಮೇತ ಗ್ರಾಮವನ್ನಿರ್ಬೋದು ಕರ್ನಾಟಕವನ್ನಿರ್ಬೋದು ಯಾರು ಏನು ಮಾಡೋಕ್ಕಾಗಲ್ಲ. ಸರ್ವರ್ ತುಂಬಾ ಇಶ್ಯೂ ಇದೆ. ಹಾಗಾಗಿ ನೀವು ತಾಳ್ಮೆಯಿಂದ ಅದನ್ನ ನೀವು ಅದರ ಉಪಯೋಗವನ್ನ ಪಡ್ಕೊಬೇಕು, ತಾಳ್ಮೆ ಇರಬೇಕು. ಸೊ ಹಾಗಾಗಿ ನೀವು ಬೇಕು ರೇಷನ್ ಕಾರ್ಡ್ ನಾವು ಪಡಿಲೇಬೇಕು ಅಂದ್ರೆ ಬೆಳಗ್ಗೆ ಹತ್ತು ಗಂಟೆಗೆ ಹೋಗಿ ನೀವು ಹೊಸ ರೇಷನ್ ಕಾರ್ಡ್ ಅರ್ಜಿ ಹಾಕೋರು ಹಾಕ್ಬೋದು. ಅದಕ್ಕೆ ದಾಖಲಾತಿಗಳು ಏನೇನ್ ಬೇಕು ಅಂತ ಕೇಳ್ಬೋದು ನೀವು. ಅದಕ್ಕೆ ದಾಖಲಾತಿ ಏನಲ್ಲ, ಆಧಾರ್ ಕಾರ್ಡ್ ಒಂದು, ಆಮೇಲೆ ಅದ್ರ ಜೊತೆಗೆ ಕ್ಯಾಸ್ಟ್ ಮತ್ತೆ ಇನ್ಕಮ್ಮು ಇಷ್ಟಿರ್ಬೇಕು ಸ್ನೇಹಿತರೆ. ಐದು ವರ್ಷದ ಒಳಗಡೆ ಇದ್ರೆ ಮಕ್ಕಳು, ಸೊ ಐದು ವರ್ಷದ ಒಳಗಡೆ ಇದ್ರೆ ಬರ್ತ್ ಸರ್ಟಿಫಿಕೇಟ್ ಅಂದ್ರೆ ಜನನ ಪ್ರಮಾಣ ಪತ್ರ ಇದ್ರೂ ನಡೆಯುತ್ತೆ ಸ್ನೇಹಿತರೆ. ಅದು ಇರಬೇಕು, ಜನನ ಪ್ರಮಾಣ ಪತ್ರ ಇರಬೇಕು. ಸೊ ಇಷ್ಟಿದ್ರೆ ನೀವು ಹೊಸ ಪಡಿತರ ಚೀಟಿಗೆ ಅರ್ಜಿನ ಹಾಕ್ಬೋದು. ತಿದ್ದುಪಡಿ ಅಥವಾ ಸೇರ್ಪಡೆಗೂ ಅಷ್ಟೇನೆ, ಅಲ್ಲೂ ಸಮೇತ ನಿಮ್ದು ಆಧಾರ್ ಕಾರ್ಡು ಮತ್ತೆ ಕ್ಯಾಸ್ಟ್ ಇನ್ಕಮ್ ಇರಬೇಕು. ಚಿಕ್ಕ ಮಕ್ಕಳಾದ್ರೆ ಬರ್ತ್ ಸರ್ಟಿಫಿಕೇಟ್ ಇರ್ಬೇಕು. ಇಷ್ಟಿದ್ರೆ ನೀವು ತಿದ್ದುಪಡಿಯನ್ನು ಸಹ ಸೇರ್ಪಡೆಯನ್ನು ಸಮೇತ ಮಾಡ್ಬೋದು. ತಿದ್ದುಪಡಿ ಅಂದ್ರೆ ನೀವು ವಿಳಾಸ ಬದಲಾವಣೆ ಇರ್ಬೋದು ಅಥವಾ ಹೆಸರು ಬದಲಾವಣೆ ಇರ್ಬೋದು, ಇದನ್ನು ಸಮೇತ ಬಿಟ್ಟಿದ್ದಾರೆ. ಇದನ್ನು ಸಮೇತ ಇವತ್ತೇ ಆ, ಅದರ ಉಪಯೋಗವನ್ನು ಪಡ್ಕೊಬೋದು. ಅಂದ್ರೆ ಎರಡನೇ ತಾರೀಕು ಮತ್ತೆ ಮೂರನೇ ತಾರೀಕು ಪಡ್ಕೊಬೋದು ಸ್ನೇಹಿತರೆ. ದಯವಿಟ್ಟು ಎಲ್ಲರೂ ಇದ್ರ ಉಪಯೋಗ ಪಡ್ಕೊಳ್ರಿ. ಬಟ್ ಮತ್ತೆ ಹೇಳ್ತಾ ಇದ್ದೀನಿ, ಸರ್ವರ್ ಇಶ್ಯೂ ಇದೆ. ಆ ಸರ್ವರ್ ಇಶ್ಯೂ ಅಲ್ಲಿ ಎಷ್ಟು ಜನದಾಗುತ್ತೋ, ಯಾರಿಗೆ ಲಕ್ ಇರುತ್ತೋ ಅವರು ಅದರ ಉಪಯೋಗವನ್ನು ಪಡ್ಕೊಳ್ಳಿ ಸ್ನೇಹಿತರೆ. Thank you.